ಶಾಸಕಾಂಗ ಪಕ್ಷದ ಸಭೆ ನೀವು ಮಾಡಿದ್ದೀರಾ? ನಿಮ್ಮ ಶಾಸಕಾಂಗ ಪಕ್ಷ ಸಭೆಗೆ ಬರಲಿಲ್ಲ S.T ಸೋಮಶೇಖರ್ ಅವರು. ನಿನ್ನೆ ಹೋಗಿದ್ದಾರೆ ಕಾಂಗ್ರೆಸ್ನವರು ಸಭೆ ಅಂದ್ರೆ
ಅವರು
ಇದು ಏನು ಸೂಚಿಸುತ್ತೆ ಇದು?
ನಮಗೆ ಇರೋ ಮಾಹಿತಿ ಪ್ರಕಾರ ಅವರು ಊಟಕ್ಕೆ ಕರೆದಿದ್ರು, ಹೋಗಿದ್ದೀನಿ ಅಂತ ನನ್ನ ಹತ್ರ ಹೇಳಿದ್ದಾರೆ. ಸೊ ಆ ದೃಷ್ಟಿಯಿಂದ ಅವ್ರಿಗೆ ಯಾವುದೇ ವೈಲೇಷನ್ ಮಾಡಿಲ್ಲ ಅಂತ ನನಗನ್ಸ್ತೈತೆ. ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ. ನಿನ್ನೆನೂ ಕೂಡ ನಮ್ಮ ಧರಣಿಗೆಲ್ಲ ಭಾಗವಹಿಸಿದ್ರು. ಸೊ ಇಲ್ಲಿ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಬೇರೆ ಬೇರೆಯವ್ರು ಕರೆದಿರಬೇಕು, ಹೋಗಿರ್ತಾರೆ. ಆದರೂ ಕೂಡ ಅವ್ರನ್ನ ಕರೆದು ಮಾತಾಡಿಸ್ತೀನಿ.
ನಿಮ್ಮ ಸಭೆಯಲ್ಲಿ ಊಟ ಇತ್ತು, ಊಟಕ್ಕೆ ಬರಲಿಲ್ಲ ನಿಮ್ಮ ಸಭೆಗೆ ಅವರು ಮೊನ್ನೆ?
ಇಲ್ಲ, ಬಂದಿದ್ರು. ಮೊನ್ನೆನೂ ನಮ್ಮ ಸಭೆಗೆಲ್ಲ ಬಂದಿದ್ರು. ನನ್ನ ಜೊತೆ ನನ್ನ ರೂಮ್ಗೆಲ್ಲ ನೆನ್ನೆನೂ ಬಂದಿದ್ರು. ಅದು ಇಲ್ಲ, ಏನೇ ಇದ್ರೂ ಕೂಡ ಅವ್ರ ಜೊತೆ ನಾನು ಮಾತಾಡ್ತೀನಿ. ಇದೆಲ್ಲ ಕಳೆದ 2-3 ತಿಂಗಳಿಂದ ಈ ಥರದ ಘಟನೆಗಳು ನಡೀತಾ ಇದೆ ಸೋಮಶೇಖರ್ ವಿಚಾರದಲ್ಲಿ. ಅವ್ರ ಜೊತೆ ಒಂದು ಸರಿ ಕೂತು ಮಾತಾಡ್ತೀನಿ.
ಇವತ್ತು ಜಮೀರ್ ಹೋರಾಟ ಯಾವ ರೀತಿ ಸರ್ ನಿರ್ಣಯ?
ಜಮೀರ್ದು ಈಗಾಗಲೇ ನಾವು ಹೋರಾಟ ಮಾಡಿದ್ದೀರಿ.
ನಿನ್ನೆ ಅಷ್ಟೇ.
ಹೋರಾಟದ್ದಾದಮೇಲೆ ಅದನ್ನು 69 ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ. ಮೋಸ್ಟ್ಲಿ ಇವತ್ತು ಬರ್ಬೋದು. ಬಂದಾಗ ಮತ್ತೆ ಜಮೀರ್ ವಿರುದ್ಧವಾದಂಥ ಹೋರಾಟವನ್ನು ಮುಂದುವರಿಸ್ತೀರಿ ನಾವು. ಜಮೀರು ನನ್ನ ವಿಧಾನ ಪರಿಷತ್ತಲ್ಲೂ ಕೂಡ ನಾನು ಕ್ಷಮಾಪಣೆ ಕೇಳಲ್ಲ ಅನ್ನೋ ದೌರ್ಜನ್ಯವನ್ನು ಮಾಡಿದ್ದಾರೆ, ದಾರ್ಢ್ಯತೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅವ್ರಿಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ. ಈ ದೇಶದಲ್ಲಿ ಸರ್ವಾಧಿಕಾರವನ್ನು ತಂದಂಥ ಕಾಂಗ್ರೆಸ್ಗೆ ಇವೆಲ್ಲ ಕಾಮನ್ ಅಂತ ಅನಿಸ್ತೈತೆ. ಆದರೆ ನಾವು ಸ್ಪೀಕರ್ ಅವರು ಕೂಡ ಯಾಕೋ ಒಂದು ಕಡೆ ಅವ್ರನ್ನ ಕ್ಷಮಾಪಣೆ ಕೇಳೋ ಅಂತ ಒಂದು ಸೂಚನೆಯನ್ನು ಕೂಡ ಕೊಡಲಿಲ್ಲ. ಪತ್ರಿಕೆಯಲ್ಲಿ ಹೇಳಿದ್ದಾರೆ ಅವ್ರು ಮಾಡಿದ್ದು ತಪ್ಪು ಅಂತ. ಆದರೆ ವಿಧಾನಸಭೆ ಅಧಿವೇಶನದಲ್ಲಿ ಯಾವೊಬ್ಬ ಕಾಂಗ್ರೆಸ್ ನಾಯಕರು ಕೂಡ ಹೇಳ್ತಾ ಇಲ್ಲ, ಸ್ಪೀಕರ್ ಅವರು ಹೇಳ್ತಾ ಇಲ್ಲ. ಭಾಳ ಇದು ದೌರ್ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ BJP ಇದನ್ನು ಬಿಡಲ್ಲ. ಅವರು ಕ್ಷಮಾಪಣೆ ಕೇಳಿ ಒಂದು ಮಾತು ತಪ್ಪಾಯಿತು ಅಂತ ಹೇಳಿದರೆ ಅದು ಬೇರೆ. ಆದರೆ ಇದನ್ನು ನಾವೀಗ ಹೇಳ್ದಿರೋದ್ರಿಂದ ಇದನ್ನು ಈ ಸರ್ಕಾರ ಇರೋವರೆಗೂ ಕೂಡ ಜನಗಳ ಮುಂದೆ ಈ ವಿಚಾರವನ್ನು ತೆಗೆದುಕೊಂಡು ಹೋಗ್ತೀರಿ.
ನಿನ್ನೆ.